ಹೊಳಲ್ಕೆರೆ ಪಟ್ಟಣದಲ್ಲಿ ಎರಡು ಅಂತಸ್ತಿನ ಕಟ್ಟಡವನ್ನು 6 ಅಡಿ ಮೇಲಕ್ಕೆತ್ತಿದ ಕಾರ್ಮಿಕರು ಸೈ ಅನ್ನಿಸಿಕೊಂಡಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದೆ. ಇನ್ನು ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎಂಬ ಕಾರ್ಯವನ್ನು ಕೇರಳ ಮತ್ತು ಬಿಹಾರ ಮೂಲದ ಕಾರ್ಮಿಕರು ಮಾಡಿ ತೋರಿಸಿದ್ದಾರೆ. ಇನ್ನು ಈ ಸಾಧನೆಗೆ ಸ್ಥಳೀಯರು ಮತ್ತು ವಕೀಲರಾದ BS Prabhakar ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಹೊಳಲ್ಕೆರೆ ಪಟ್ಟಣದ ಶಿವನಕೆರೆ ಮುಂಭಾಗದಲ್ಲಿರುವ ಬಸ್ ಏಜೆಂಟ್ ಮಾಲೀಕರಾದ ಶ್ರೀನಿವಾಸ್ ಅವರು ತಮ್ಮ ಎರಡು ಅಂತಸ್ತಿನ ಕಟ್ಟಡವನ್ನು ಬರೋಬ್ಬರಿ 6 ಅಡಿ ಎತ್ತರಕ್ಕೆ ಎತ್ತರಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಕಟ್ಟಡವನ್ನು ಎತ್ತರಿಸಲು ಸುಮಾರು 30 ಲಕ್ಷ ರು ಖರ್ಚಾಗಿದೆ. 450 ಜಾಕ್ಗಳ ಮೂಲಕ 6 ಅಡಿ ಎತ್ತರಕ್ಕೆ ಕಟ್ಟಡವನ್ನು ಕೊಂಡೊಯ್ದಿದ್ದಾರೆ. ಇನ್ನು ಬಿಹಾರ ಹಾಗೂ ಕೇರಳ ಮೂಲದ ಕೆಲಸಗಾರರು ಕಟ್ಟಡವನ್ನು ಮೇಲಕ್ಕೆತ್ತುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇನ್ನು ಶ್ರೀರಂಗಪಟ್ಟಣದಲ್ಲಿ ಇದೇ ರೀತಿ ಕಟ್ಟಡವನ್ನು ಮೇಲಕ್ಕೆತ್ತಿದ ಬಗ್ಗೆ ನಾವು ಯೂಟ್ಯೂಬ್ನಲ್ಲಿ ನೋಡಿದ್ದೇವೆ. ನಾವು ಕೂಡ ಕಟ್ಟಡವನ್ನು ಮೇಲೆತ್ತಲು ಯೋಚಿಸಿದ್ದು, ಇವರನ್ನು ಸಂಪರ್ಕಿಸಿ 13 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದೇವೆ. ಇನ್ನು ಇದಕ್ಕೆ ಬೇಕಾದ ಎಲ್ಲ ವಸ್ತುಗಳು ಸೇರಿದಂತೆ ಸುಮಾರು 30 ಲಕ್ಷ ರು ಖರ್ಚಾಗಿದೆ. ನಿಜಕ್ಕೂ ಇದು ಒಂದು ಅದ್ಭುತ ಎಂದು ವಕೀಲರಾದ BS Prabhakar ಅವರು ತಿಳಿಸಿದ್ದು, ಇದನ್ನು ನೋಡಲು ಜನಸಾಗರವೇ ಹರಿದು ಬರುತ್ತಿದೆ.
ಈ ಬಿಲ್ಡಿಂಗು 100 ಅಡಿ ಇಂಟು 40 ಅಡಿ ವಿಸ್ತೀರ್ಣ ಇದೆ. ಪೂರ್ವ ಪಶ್ಚಿಮ 100 ಫೂಟ್ ಇದೆ, ಉತ್ತರ ದಕ್ಷಿಣ 40 ಅಡಿ ಇದೆ. ಈ ಬಿಲ್ಡಿಂಗು ಗ್ರೌಂಡಲ್ಲಿ 1 ಫೂಟ್ ಕೆಳಗಡೆ ಇತ್ತು. ಇದು ಗ್ರೌಂಡ್ ಲೈನ್ ಕೆಳಗಿದ್ದರಿಂದ ಇದನ್ನ ಹೈಟ್ ಮಾಡೋಕೆ ಯೋಚನೆ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಅವ್ರದ ಮದ್ದುಗುಂಡಿನ ಕಾರ್ಖಾನೆಯನ್ನ ವಿಸ್ತಾರ ಮಾಡಿದ್ದು, ತಳಿಸಿದ್ದು, ಅದು ನೆನಪಿಗೆ ಬಂತು. ಆವಾಗ ನಾವು ಯೂಟ್ಯೂಬ್ಗಳೆಲ್ಲ ನೋಡಿದ್ವಿ. ಯೂಟ್ಯೂಬ್ಗಳೆಲ್ಲ ನೋಡಿದಾಗ ಇವ್ರ ಅಡ್ರೆಸ್ ಸಿಕ್ತು. ಇವರು ಬಿಹಾರ ಮತ್ತು ಉತ್ತರ ಪ್ರದೇಶ, ಕೇರಳದವ್ರು ಇವರು. ಇವರಿಗೆ ನಾವು ಕರೆಸಿ ಎಲ್ಲ ತೋರಿಸಿದಾಗ ನಾವು 6 ಫೂಟ್ ಹೈಟ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದೊಂದು ಅಗ್ರಿಮೆಂಟ್ ಆಯಿತು. 13 ಲಕ್ಷ ರೂಪಾಯಿ. ಇದನ್ನು 2 ತಿಂಗಳು ಟೈಮ್ ತಗೊಳ್ತಾರೆ, ಬಟ್ ನಮ್ಗೆ 4 ತಿಂಗಳಾಗಿದೆ ಈಗ. ಇದು 6 ಅಡಿನ ಅವರು ಮೇಲೆ ಮಾಡಿದ್ದಾರೆ. ಇದು ಗ್ರೌಂಡ್ ಲೆವೆಲ್ಗಿತ್ತು. ಈಗ ಸುಮಾರು ಇದೊಂದು ಅರ್ಧ ಫೂಟ್ ಅಂದರೆ 6 ಫೂಟ್ ಆಗುತ್ತೆ, 6 ಫೂಟ್ ಆಗುತ್ತೆ. ಟೋಟಲ್ ಅವರು 13 ಲಕ್ಷಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ. ಒಂದೇ ಒಂದು ಕ್ರ್ಯಾಕ್ ಬರ್ದಂಗೆ, ಸಂಪೂರ್ಣ ಬಿಲ್ಡಿಂಗಿಗೆ ಯಾವುದೇ ರೀತಿಯ ಡ್ಯಾಮೇಜಸ್ಗಳಾಗ್ದಂಗೆ ಅವರು ಎತ್ತಿದ್ದಾರೆ. ನಾವು ಪ್ರಾರಂಭದಲ್ಲಿ ಇದು ಒಂಥರ ವಿಸ್ಮಯ, ಹಿಗ್ಗುಮುಟ್ಟೆ ಅಂತೆಲ್ಲ ಅಂದ್ಕೊಂತಿದ್ವಿ. ಬಟ್ ಈಗ ಅವರೆಲ್ಲ ನೋಡಿದ್ರೆ ಅದೇನು ಅಂಥ ವಿಸ್ಮಯ ಅಂತ ಏನು ಕಾಣ್ತಿಲ್ಲ. ಟೋಟಲ್ 450 ಜಾಕುಗಳನ್ನು ಇವರು ಯೂಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ಒಂದೊಂದು ಫೂಟಿಗೂ ಗೋಡೆ ಕಟ್ಕೊಳ್ತಾರೆ. ಗೋಡೆ ಮೇಲೆ ಅವ್ರ ಜಾಕ್ಗಳನ್ನ ಇಟ್ಕೊಂಡು ಆಮೇಲೆ ಅದನ್ನೇ ಎತ್ಕೊಂತ ಬರ್ತಾರೆ. ಸುಮಾರು 20ರಿಂದ 25 ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ಎಲ್ಲರೂ ಬಿಹಾರದವರು, ಉತ್ತರ ಪ್ರದೇಶ ಮತ್ತು ಕೇರಳದ ಜನ. ಇವತ್ತೊಂದು ಫೂಟ್ ಎತ್ತಿದ್ರೆ ಈಗ 6 ಫೂಟ್ ಬರುತ್ತೆ. ಇವ್ರಿಗೆ ಇನ್ನೂ ಬೇಕಾದ್ರೆ ನಾವು ಅದನ್ನು ಒಂದು 10 ಅಡಿ 15 ಅಡಿ ಅದನ್ನು ಸ್ಥಳಾಂತರ ಮಾಡಬೇಕು ಅಂದ್ರೆ ಅದನ್ನು ಸ್ಥಳಾಂತರ ಮಾಡಿಕೊಡ್ದ ಅಂತ ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್. ಒಳ್ಳೆ ಸುಮಾರು ಒಂದು ಇದರಲ್ಲಿ ಒಂದು 25-30 ಜನ ಲೇಬರ್ಸ್ ಇದ್ದಾರೆ.
ಈಗ ಎಷ್ಟು ಜನ ಲೇಬರ್ ಇರ್ತಾರೆ? ಹಾಂ.
25-30 ಜನ ಇದ್ದಾರೆ. ಬಟ್ ಇದು ವರ್ಕ್ ಆಗೋದು ಭಾಳಷ್ಟು ಕಡಿಮೆ. ಇವರು ಸುಮಾರು ಗೋಡೆ ಕಟ್ಕೊಳಕ್ಕೆ ಸುಮಾರು ಟೈಮ್ ತಗೊಂತಾರೆ. ಬಟ್ ನಿನ್ನೆ ಮತ್ತು ಇವತ್ತು ಸೇರಿ 1 ಫೂಟ್ ಹೈಟ್ ಮಾಡಿದ್ದಾರೆ.
ಹ್ಞೂ.
ಒಂದು 2 ದಿವಸಕ್ಕೆ 1 ಫೂಟ್ ಎತ್ತುತ್ತಾರೆ. ಬಟ್ ಅದಕ್ಕೆ ಮುಂಚೆ ಅವರೊಂದಷ್ಟು ಕೆಲಸಗಳನ್ನ ಮಾಡ್ಕೋಬೇಕು, ಗೋಡೆ ಕಟ್ಕೊಳ್ಳೋದು ಅವನ್ನೆಲ್ಲ ಮಾಡ್ಕೊತಾರೆ. ಇದು ಜಾಕ್ಗಳನ್ನ ಇಡೋಕ್ಕೆ ಅವನ್ನೆಲ್ಲ ನೋಡ್ರಿ, ಅವನ್ನೆಲ್ಲ ಒಂದೊಂದು ಫೂಟ್ ಹಾಫ್ ಫೂಟ್ ಆದ ತಕ್ಷಣ ಮತ್ತು ಗೋಡೆ 1 ಫೂಟ್ ಆದ ತಕ್ಷಣ ಗೋಡೆ ಕಟ್ಕೊಂತಾರೆ. ಈಗ ಭಾಳ ಈಸಿಯಾಗಿ ಎತ್ತಿದ್ದಾರೆ. ಇದನ್ನು ನಾವು ನಂಬೋದು. ಬಟ್ ಕಾಸ್ಟ್ಲಿ ಆದ್ರೂ ವರ್ತ್.
ಟೋಟಲ್ ಎಷ್ಟು ಕಾಸ್ಟ್ ಬಂದಿದೆ ಸರ್ ಈ ಬಿಲ್ಡಿಂಗ್ ಎತ್ತಲಿಕ್ಕೆ?
ಟೋಟಲ್ ಈ ಬಿಲ್ಡಿಂಗನ್ನು ಎತ್ತಕ್ಕೆ ಮೆಟೀರಿಯಲ್ ಕಾಸ್ಟ್ ಎಲ್ಲ ಸೇರಿದ್ರೆ ಸುಮಾರು ಒಂದು 30 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
30 ಲಕ್ಷ.
30 ಲಕ್ಷ ಖರ್ಚಾದ್ರೂ ನಮಗೆ 40 ಬೈ 100 ಫೂಟ್ ಜಾಗ ಸಿಗುತ್ತೆ. ಕೆಳಗಡೆ ಒಂದು ನಮಗೆ ಅಂಡರ್ಗ್ರೌಂಡ್ ಇದಾಗುತ್ತೆ.
ಹಾಂ ಹಾಂ.
ಇದೊಂಥರ ಕಮರ್ಷಿಯಲ್ ಇದಾಗುತ್ತೆ. ಇದು ಚೆನ್ನಾಗಿದೆ. ನಾವು ಹೆಚ್ಚಿದ ಹೆಲ್ಪ್ ಆಯಿತು.